ಶುರು ಆಗ್ಲಿ ಇಂಟರ್ವ್ಯೂ. ಲೇ ದಡ್ಡ, ಎಲ್ಲಿ ಕೈ ತರ್ಸು, ತಲೆ ಬಚ್ಕಳಿ, ಪೌಡರ್ ಹಾಕೊಳ್ಳಿ, ಗಿವ್ ಮೀ 10 rupees. ಎಲ್ಲಿ ಕೈ ತರ್ಸು, ರೇಖೆಗಳೆಲ್ಲ ಅಳಿಸೋಗಿದೆಯಲ್ಲೋ, ವೆಸ್ಟ್ ವೆಲೋ, ಗಂಡ್ಸು ಗಂಡ್ಸು ಅಂತ ಗಂಡ್ಸ ಬಿಟ್ಬಿಟ್ಟಿದ್ಯಾ, ಹೋಗ್ ಟೆಸ್ಟ್ ಮಾಡ್ಸ್ಕೊಳೋ. ತತ್ತಣ್ಣ, ತಲೆ ಬದ್ಗಳಿ, ಪೌಡರ್ ಹಾಕಳಿ, ದುನಿಯಾ ತುಂಬಾ ಕಾಸ್ಟ್ಲಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಹೇಳಿ ಹೇಳಿ ಹೇಳಿ. ನೋಡ, ಇವತ್ತು ನಾನು ಹೇಳೋದೇನಪ್ಪ ಅಂದ್ರೆ, ದುನಿಯಾ ತುಂಬಾ ಕಾಸ್ಟ್ಲಿ. ತಲೆ ಬಾಚ್ಕೊಳ್ಳಿ ಅಂದ್ರೆ ಬೆಳಿಗ್ಗೆ ಎದ್ದು ಒಂದೇ ಸರಿ ನಾನು ಬಾಚ್ಕೊಳ್ಳೋದು. ಇನ್ನು ಪೌಡ್ರ್ ಹಾಕೊಳ್ಳಿ ಅಂದ್ರೆ ಸಿನಿಮಾ ಬಂದ್ರೆ ಹಾಕ್ತಾರೆ, ಮನೇಲಿ ಇದ್ರೆ ಹಾಕೋಲ್ಲ. ಇರೋದೊಬ್ಬ, ಪೆನ್ಷನ್ ಬರ್ತಾ ಇದೆ, ಅದರಿಂದ ಎಷ್ಟು ಕಾಸ್ಟ್ಲಿ ಆದರೂ ನನಗೆ ಸಾಕು ಅಲ್ವಾ? ಮತ್ತೆ ಇನ್ನೇನಪ್ಪ ಏನಪ್ಪ ಕೇಳಿದ್ರೆ ತಪ್ಪು ಸರಿ ಗೊತ್ತಿಲ್ಲ. SSLCಲಿ ರಾಜ್ಯಕ್ಕೆ ಫಸ್ಟು, PUCಲಿ ರಾಜ್ಯಕ್ಕೆ ಸೆಕೆಂಡು. ಆದ್ರೂ ಇಷ್ಟೆಲ್ಲ ಬುದ್ಧಿವಂತರಾಗಿರೋರು ಮದುವೆ ಹಾಕಿಲ್ಲ ಯಾಕೆ? ನೋಡೋ, ಕೇಳಬೇಕಾದ ವಿಷಯನೇ ಕೇಳಿದೀಯ. ಅದೇನಪ್ಪ ಅಂದ್ರೆ, ಇವತ್ತು ನಾನು ಎಲ್ಲ ರ್ಯಾಂಕ್ ಬಂದ ಮೇಲೆ ಆಕಾಶದಲ್ಲಿ ಹಾರಾಡೋ ಅಂತ ಏರ್ ಫೋರ್ಸಿಗೆ ಸೇರ್ಕೊಂಡಿದ್ದೆ. ಬರೀ ಆಕಾಶದಲ್ಲಿ ಹಾರಾಡ್ತಾ ಹಾರಾಡ್ತಾ ಭೂಮಿ ಮೇಲೆ ನಡೀತಾ ಇದೆ ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಮದುವೆ ಸಂದರ್ಭ ಬರಲಿಲ್ಲ. 40 ವರ್ಷ ಆದಮೇಲೆ 46 ವರ್ಷಕ್ಕೆ ಬಂದೆ. ಸಿನಿಮಾ ನಾಟಕ ಅಂದ್ಕೊಂಡು ಅದರಲ್ಲೇ ಲೈಫ್ ಕಳೆದೋಯ್ತು. ಮದುವೆ ಯೋಚನೆ ಬರಲಿಲ್ಲ ಕಣೋ. ಆದರೂ ಒಂದು ಅನುಮಾನ, ನನ್ನ ಮದುವೆ ಬಗ್ಗೆ ನಿನಗೆ ಯಾಕೆ ಆಸಕ್ತಿ? ಹಾ, ಅಯ್ಯೋ ಅದೇನೋ ಗೊತ್ತಿಲ್ಲ. ಅಯ್ಯೋ, ಒಂದೇ ಮಾತು, ನಿಮ್ಗೆ ಏಜ್ 70, ಆದ್ರೆ 20 ವರ್ಷ ಕಾಣ್ತಾ ಇದ್ರಿ, 20 20. ಆದ್ರೆ ನಿಮ್ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಇಷ್ಟು ವಯಸ್ಸಾಗಿದ್ರು ನೀವು ಬಹಳ ಸ್ಟ್ರೆಂತ್ ಆಗಿದ್ದೀರಾ, ಇದಕ್ಕೆ ಕಾರಣ ಏನಂತ ಹೇಳ್ತೀರಾ? ನಿಮ್ಮ ಸ್ಟ್ರೆಂತ್ಗೆ ಕಾರಣ ಏನು ಹೇಳ್ತೀರಾ? ನೋಡ,
ಸರ್, ನೀವೇನೋ ಪ್ರಶ್ನೆ ಕೇಳ್ತೀರಾ ರಂಗಾಯಣ ರಘು ಅವ್ರಿಗೆ?
ನಾನು ಇವಾಗ ದತ್ತಣ್ಣನ ಥರ ಕೇಳ್ತೀನಿ.
ಏ ಸೂಪರ್.
ಬಡ್ಡಿ ಮನೆ ಚೆನ್ನಾಗಿ ಮಾಡ್ತೀಯ ಕಣ ನೀನು.
ಆದ್ರೂ ನಮ್ ಡೈಲಾಗು ನಿಮ್ದು
ನೀನು ಚಾಮರಾಜನಗರ ಆಗ್ಬಿಟ್ಟು ಏನೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ಯಾ ನೀನು? ಬಡ್ಡಿ ಮನೆ ಚೆನ್ನಾಗಿ ಮಾಡ್ತೀಯ ಕಣೋ. ಏ ನಂತರನೂ ಮಾಡ್ತೀಯ, ದತ್ತಣ್ಣನ ಥರನೂ ಮಾಡ್ತೀಯ ನೀನು.
ಬಹಳ ನೋಡಿ, ಅದಕ್ಕೆ ಹೇಳೋದು ಎಲ್ಲಾ ತಮಾಷೆ, ತುಂಬಾ ತಮಾಷೆ. ಸಾಲ ಮಾಡ್ರೆ ತುಪ್ಪ ತಿನ್ನಿ, ಸಾಲ ಮಾಡ್ರೆ ಮಕ್ಕಳು ಹಚ್ಚಿ, ಸಾಲ ಮಾಡಿ ಮಾತ್ರ ನಗೋಕ್ ಹೋಗ್ಬೇಡಿ. ನಗೋ ನಿಮ್ಮಲ್ಲಿದೆ ಜೋರಾಗಿ ಪಕ ಪಕ ಅಂತ ನಕ್ಬಿಡ್ರಪ್ಪ.